ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಈ ಸಿ ಓ ಆಗಿ ಆಯ್ಕೆಯಾದ ಶಿಕ್ಷಕ ಅಮೀರ್ ಬಾಷಾ ಸೇರಿದಂತೆ ಮಾಜಿ ಸೈನಿಕರನ್ನ ಸನ್ಮಾನಿಸಲಾಯಿತು. ಇತ್ತೀಚೆಗೆ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಮಲ್ಲೂರು ಗ್ರಾಮದಲ್ಲಿ ಸರ್ಕಾರಿ ಉರ್ದು ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಕ್ಷಕ ಅಮೀರ್ ಬಾಷಾ ಅವರು ಸರ್ಕಾರಿ ಉರ್ದು ಶಾಲೆ ಮಲ್ಲೂರು ಗ್ರಾಮದಲ್ಲಿ ಒಂಬತ್ತು ವರ್ಷಗಳ ಕಾಲ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇತ್ತೀಚೆಗೆ ನಡೆದ ಪರೀಕ್ಷೆಯಲ್ಲಿ ಈ ಸಿ ಓ ಆಗಿ ಆಯ್ಕೆಯಾದರು. ಶಾಲಾ ಸಿಬ್ಬಂದಿಗಳು ಹಾಗೂ ಊರಿನ ನಾಗರಿಕರು ಸಂತೋಷ ವ್ಯಕ್ತಪಡಿಸಿದ್ದು, ಅಮೀರ್ ಬಾಷಾ ಶಿಕ್ಷಕರ ಬಗ್ಗೆ ಊರಿನ ಸಾರ್ವಜನಿಕರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಶಿಕ್ಷಣ ಕಲಿಸಿ ಒಂಬತ್ತು ವರ್ಷದ ನಂತರ ಅವರು ಈ ಶಾಲೆಯನ್ನು ಬಿಟ್ಟು ಮತ್ತೆ ಹೆಚ್ಚಿನ ವಿದ್ಯಾಭ್ಯಾಸ ಅಥವಾ ಎಕ್ಸಾಮ್ ಬರೆದು ಅವ್ರ ಕೌನ್ಸಿಲಿಂಗ್ ಮೇಲೆ ಹಾವೇರಿ ಡಿಸ್ಟಿಕ್ ಜಿಲ್ಲಾ ಸಿ ಯು ಆಗಿ ಹೋದರು. ಆ ಉದ್ದೇಶಕ್ಕೋಸ್ಕರ ಇವತ್ತು ಅವರಿಗೆ ಬೀಳ್ಕೊಡೋ ಸಮಾರಂಭ ಇಟ್ಟಿದ್ರು. ಬೀಳ್ಕೊಡೋ ಸಮಾರಂಭದ ಜೊತೆಗೆ ನಮ್ಮ ಎಕ್ಸ್ ಆರ್ಮಿ ಮ್ಯಾನ್ ಅಂದ್ರೆ ಮಾಜಿ ಸೈನಿಕರು ಅವರು ನಾಲ್ಕು ಜನ ನಿವೃತ್ತಿ ಹೊಂದಿ ಬಂದಂತ ಸೈನಿಕರಿಗೂ ಸಹ ಸನ್ಮಾನ ಕಾರ್ಯಕ್ರಮ. ಅದೇ ಜೊತೆಯಲ್ಲಿ ನಮ್ಮ ಹೊಸದಾಗಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾದಂತ ಪ್ರಕಾಶ್ ಕುಲಕರ್ಣಿ ಅವ್ರಿಗೂ ಸಹ ಸನ್ಮಾನ ಮತ್ತು ನಮ್ಮ ಪಿ ಡಿ ಅವ್ರಿಗೂ ಇಟ್ಕೊಂಡಿದ್ವಿ. ಅವರು ಯಾವುದೇ ಅನುಪಸ್ಥಿತಿ ಒಳಗೆ ಬರಲಿಲ್ಲ. ನಮ್ಮ ಸರ ನಮ್ಮ ಶಾಲೆಗೆ ಸರ್ ಅಂತ ನಾವು ಇಷ್ಟು ಅದ್ದೂರಿಯಾಗಿ ಇದು ಇಟ್ಕೊಳಕ್ ಸನ್ಮಾನ ಇಟ್ಕೊಳಕ್ ಕಾರಣ ಅಂದ್ರೆ ಸರ, ಈ ತರ ವಿದ್ಯಾಭ್ಯಾಸ ಕೊಟ್ಟಂತ ಇಲ್ಲಿವರೆಗೆ ಶಿಕ್ಷಕರೊಳಗ ಇವರು ಒಬ್ರು ಅಂತಂದು ನಾ ಹೇಳಬಲ್ಲೆ. ಇನ್ನು ಮುಂದಾದ್ರೂ ಇಂಥ ಶಿಕ್ಷಕರು ಸಿಗ್ತಾರ ಅನ್ನೋದು ನಮ್ಗ ಡೌಟ್. ಆದ್ರೂ ಇವರು ಹೆಚ್ಚಿನ ವಿದ್ಯಾಭ್ಯಾಸಕ್ಕಿಂತ ಸರ ಮಕ್ಕಳಿಗೆ ಯಾವ ತರ ಅವ್ರಿಗೆ ವಿದ್ಯಾಭ್ಯಾಸ ಕೊಡಬೇಕು, ಮಕ್ಕಳಿಗೆ ತಿಳಿ ತಿಳಿಸೋ ವ್ಯಕ್ತಪಡಿಸಿ ಅವ್ರಿಗೆ ತಿಳಿ ಹೇಳಿ, ಮಕ್ಕಳ ಜೊತೆ ಮಕ್ಕಳು ಹೌದು ಸರ, ದೊಡ್ಡವ್ರ ಜೊತೆ ದೊಡ್ಡವರು ಹೌದು. ಆಮ್ಯಾಕೆ ಯಾವುದೇ ಒಬ್ಬ ಶಿಕ್ಷಕರಿಗೂ ಸತಿ ಅವ್ರಿಗೆ ಈ ಸಭೆ ಸನ್ಮಾನ ಇದು ಇಟ್ಕೊಂಡ್ರು ಸರ, ಕಾರ್ಯಕ್ರಮ ಇಟ್ಕೊಂಡ್ರು, ಮೀಟಿಂಗ್ ಇಟ್ಕೊಂಡ್ರು, ಅದಕ್ಕೆ ಇವರ ಏನಂತಾರ ಸರ ಕಾರ್ಯಕ್ರಮಕ್ಕೆ ಇವರ ಉಪಸ್ಥಿತಿಯೊಳಗ ಇವರೇ ಅದಕ್ಕೆ ಗೈಡೆನ್ಸ್ ಪ್ರತಿಯೊಬ್ಬರಿಗೆ ಮಾಹಿತಿ. ಈಗ ಶಿಕ್ಷಣ ಇಲಾಖೆ ಒಳಗ ಈಗ ನಮಗೆ ಹೇಳ್ತಿದ್ರು, ಪೇರೆಂಟ್ಸ್ ಮೀಟಿಂಗ್ ಅಂತ ಕರಿತಿದ್ರು, S D M C meeting, ಇದನ್ನೆಲ್ಲ ಇಟ್ಟರು ಸತಿ ಅವ್ರಿಗೆ ಮಾಹಿತಿ, ಹೆಚ್ಚಿನ ಮಾಹಿತಿಗೆ ಹೆಚ್ಚಿನ ಶಿಕ್ಷಣದ ಬಗ್ಗೆ ಒತ್ತು ಕೊಟ್ಟು ಅವ್ರಿಗೆ ತರಬೇತಿ ಕೊಡೋಕೆ ಶಿಕ್ಷಣ ಇವರ ಸರ, ನಮ್ಮ ಅಮೀರ್ ಬಾಷಾ ಸರ್ ಅಂತಂದು. ಆ ನಂತರ ನಾವು ಎಸ್ ಡಿ ಎಂ ಸಿ ಅವ್ರು ಅಷ್ಟೇ ಅಲ್ಲ, ಊರ ಪ್ರತಿಯೊಬ್ಬರು ಮುಖಂಡರು ಹೌದು, ಯುವಕರು ಹೌದು, ಊರ ಹಿರಿಯರು, ಮಹಿಳೆಯರು, ನಮ್ಮ ಎಸ್ ಡಿ ಎಂ ಸಿ ಸರ್ವ ಸದಸ್ಯರು ಮತ್ತು ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು, ಎಲ್ಲಾ ಮಹಿಳೆಯರು ಮತ್ತು ನಮ್ಮ ಶಿಕ್ಷಕ ವೃಂದದವರು ಮತ್ತು ನಮ್ಮ ಶಾಲಿ ಮಕ್ಕಳು, ಮುದ್ದು ಮಕ್ಕಳು ಎಲ್ಲಾರು ಪ್ರೋತ್ಸಾಹ ಕೊಟ್ಟು ಇಷ್ಟೆಲ್ಲ ನಮ್ಮ ಸರ್ಗೆ ಸನ್ಮಾನ ಮಾಡಕ್ ಕಾರಣ ಅಂದ್ರೆ ಅದೇ ಸರ್, ಅವರು ಕಲ್ತಂತ ವಿದ್ಯಾಭ್ಯಾಸ. ಇಲ್ಲಿಂದ ಕಲ್ತು ಹೋದಂಥವ್ರು ಇಲ್ಲೇ ಎಸ್ ಜೆ ಎಂ ಸರ್. ನಮ್ಮ ಶಾಲೆ ಇರೋದು ಒಂದರಿಂದ ಎಂಟನೇ ತರಗತಿವರೆಗೆ. ಎಂಟನೇ ತರಗತಿ ಮುಗಿಸಿ ಒಂಬತ್ತನೇ ತರಗತಿಗೆ ಹೋಗ್ಬೇಕಾದ್ರೆ ನಮ್ಮ ಎಸ್ ಜೆ ಎಂ ಇಲ್ಲೇ ಬ್ಯಾಡಗಿ ಸರ್, ನಮ್ಮ ತಾಲೂಕು ಬ್ಯಾಡಗಿ ಎಸ್ ಜೆ ಎಂ ಶಾಲೆ ಒಳಗೆ ಹೋದ್ರು. ಎಸ್ ಜೆ ಎಂ ಹೈಸ್ಕೂಲ್ನಲ್ಲಿ ಅತಿ ಹೆಚ್ಚಿನ ಅಂಕ ಪಡೆದಂತ ವಿದ್ಯಾರ್ಥಿಗಳಂದ್ರೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು. ನಮ್ಮ ಮಲ್ಲೂರಿನಿಂದ ಏನು ಹೋಗಿರ್ತಾರಲ್ಲ ಸರ್, ಅವರ ಎಸ್ ಎಲ್ ಸಿ ಎಕ್ಸಾಮ್ನಲ್ಲಿ ರ್ಯಾಂಕ್ ಸ್ಟೂಡೆಂಟ್ ಆಗಿ ಹೊರ ಹೊಮ್ತಾರೆ ಸರ್.
ಇದು ನಮ್ಮ ಶಿಕ್ಷಣ ಸರ್ದು, ನಮ್ದು ಅಮೀರ್ ಬಾಷಾ ಸರ್ ಬಗ್ಗೆ ಮಾತಾಡೋದು ಸರ್. ಮತ್ತಿನ್ನು ಹೆಚ್ಚಿನ ಮಾಹಿತಿ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರದಾರ, ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯನಿಯರು ಅದಾರ, ಉಪಾಧ್ಯಾಯರು ಅದಾರ ಸರ್. ಆಮ್ಯಾಗ ನಮ್ಮ ಈ ಹಿಂದೆ ನಾವು ಇಷ್ಟೆಲ್ಲ ಕಾರ್ಯಕ್ರಮ ಮಾಡಾಕ ನಮಗೆ ಬಂದಂತ ಹಿಂದೆ ನಮ್ಮ ಮಾಜಿ ಮುಖ್ಯೋಪಾಧ್ಯಾಯರು ಹೌದು, ಅವರು ಹೋದ್ರ ಸರ್, ಅವರು ಅದಾರ ಸರ್. ಅವರು ಈ ಕಟ್ಟಡ ಅದು ಈ ಮೂಲತಃ ಆದ ಆದಾಗಿನಿಂದ ಅಂದ್ರೆ ನಮ್ಮ ಪೂರ್ವಕರು ಅಂದ್ರೆ ಈಗ ಎಸ್ ಡಿ ಎಂ ಸಿ ಮೊದಲಿಗೆ S D M C start ಆದಾಗಿನಿಂದ ಅವತ್ತಿನ ಅಧ್ಯಕ್ಷರು ಮತ್ತು ಅವತ್ತಿನ ಮುಖ್ಯೋಪಾಧ್ಯಾಯರು ಈ ಬಿಲ್ಡಿಂಗ್ ಆಗೋ ಕಾರಣ ಅವರ ಕಾರಣೀಭೂತರು ಅಂತಂದು ಹೇಳ್ಬೋದು ಸರ್, ಹೆಮ್ಮೆಯಿಂದ ಹೇಳ್ತೇನೆ ಸರ್. ಆ ನಂತರ ಇವತ್ತು ಇದಷ್ಟೇ ಅಲ್ದಾನ ನಮ್ಮ ಸೈನಿಕರು ಇಟ್ಕೊಂಡು ಏನು ಅವರು ಯೋಧರು, ಮಾಜಿ ಯೋಧರಾಗಿ ಬಂದಿದ್ರಲ್ಲ ಸರ್, ನಿವೃತ್ತಿ ಹೊಂದ ಬಂದಂತ ಯೋಧರಿಗೆ ಇವತ್ತು ನಾವು ಹೇಳ್ಬೇಕಂದ್ರೆ ಸರ್, ಓನ್ಲಿ ಗಡಿ ಕಾಯೋರು ಅಷ್ಟೇ ಅಲ್ಲ, ಸ್ಥಾನಿಕವಾಗಿ ಅವರು ಯಾವತ್ತಾದ್ರೂ ನಮ್ಮ ಜೀವ ರಕ್ಷಕರಾಗಿ ಈಗ ಮಳೆ ಮಳೆಯಿಂದ ಅಪಾರ ಪ್ರಮಾಣದ ಪ್ರವಾಹ ಬಂದಾಗೂ ನಮ್ಮ ಸೈನಿಕರು ಬೇಕಾಗಿರ್ತದೆ. ಆಮೇಲೆ ಹೆಚ್ಚಿನ ಒಂದು ಯಾವುದೇ ಒಂದು ಕಷ್ಟ ಕಾರ್ಯ ಕೆಲಸ ಕಾರ್ಯಗಳಿಗೂ ನಮ್ಮ ಸೈನಿಕರು ಬೇಕಾಗಿರ್ತದೆ ಸರ್. ಆ ನಂತರ ಇವತ್ತು ನಮ್ಮ ಧ್ವಜ ಗಾಳಿಯಿಂದ ಅಲ್ಲ ಸರ್ ಹಾರಾಡೋದು, ನಮ್ಮ ಮಾಜಿ ಸೈನಿಕರು ಮತ್ತು ನಮ್ಮ ಸೈನಿಕರಿಂದ ಸೈನಿಕರ ಉಸಿರಿನಿಂದ ಹಾರಾಡ್ತತಿ ಅಂತ ನಾ ಹೇಳಬಲ್ಲೆ ಸರ್. ಮತ್ತೇನ ಸರ್?
ರೆಡಿ.
ಅವ್ರ ನಡೀತದ ಸರ್, ನಡೀತತ್ರಿ. ಹಾ ಸರ್, ಸರ್ ಅವ್ರು ಮತ್ತೆ ಅದ್ರಾಗ ಹಾ ಸರ್,
ಇದುವರೆಗೆ ಮಾತಾಡಿದಂತ ಇದುವರೆಗೆ ಮಾತಾಡಿದಂತ ನಮ್ಮ ಶಾಲೆಯ ಅಂದ್ರೆ ಮಲ್ಲೂರು ಸರ್ಕಾರಿ ಹಿರಿಯ ಉರ್ದು ಪ್ರಾಥಮಿಕ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತ ಗೋಸ್ಮದೀನ್ ಜಾಲಿಮರ್ದಿವರು ಇಲ್ಲಿವರೆಗೆ ಏನ್ ಹೇಳ್ಯಾರ, ನಮ್ಮ ಶಾಲೆ ಒಳಗ ಪಿ ಜಿ ಟಿ ಮಾಸ್ತರ್ ಅಂತ ಎರಡ್ ಸಾವಿರದ ಹದಿನಾರನೇ ಇಸ್ವಿ ಒಳಗ ನಮ್ಮ ಶಾಲೆಗೆ ಅವ್ರು ಬಂದಿದ್ದಾರೆ.
ಹಾ ಬಂದಾರ ಸರ್, ಬಂದಾರ ಸರ್ ಅವ್ರು ಬಂದ್ರು ಇಲ್ಲಿ. ಇಲ್ಲ ಮುಗಿ ಸರ್, ಅವ್ರದೆಲ್ಲ ಮುಗಿಸಿ ಊಟ ಮಾಡಕತ್ತಿದ್ವಿ ಸರ್, ಅವಾಗ ಬಂದ್ರ ಅವ್ರು ಅದನ್ನ. ಹಾ ಸರ್, ಹೌದು.
ಎರಡ್ ಸಾವಿರದ ಹದಿನಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಂಬತ್ತು ವರ್ಷ ಸೇವೆ ಸಲ್ಲಿಸ್ಯಾರ.
ಹಾ ಅವ್ರದ್ದು ಸರ್,
ಅವ್ರ ಸೇವೆ ಹೆಂಗಿತ್ತಂದ್ರೆ ನಮ್ಮ ಮಕ್ಕಳಿಗೆ ತನ್ನ ಸ್ವಂತ ಮಕ್ಕಳಕ್ಕಿಂತಾನು ಹೆಚ್ಚಿಗೆ ಇತ್ತು ಸೇವೆ.
ಹೌದು ಸರ್, ಹೌದು ತಗನಕತ್ತಾರ ಸರ್, ತಗನಕತ್ತಾರ.
ಯಾವುದೇ ರೀತಿ ಒಬ್ಬ ಮಕ್ಕಳಿಗೆ ಏನ್ ಪಾಠ ವಿದ್ಯಾಭ್ಯಾಸ ಹೇಳಬೇಕು, ಯಾವ ತರ ಶಿಕ್ಷಣವಾಗಿರ್ಬೇಕು, ತಂದೆ ತಾಯಿಗೆ ಯಾವ ರೆಸ್ಪೆಕ್ಟ್ ಕೊಡಬೇಕು, ಗ್ರಾಮದಲ್ಲಿ ಏನೋ ಒಂದ್ ಇದಾದ್ರು ಹೆಂಗಿರ್ಬೇಕಂತ ಎಲ್ಲ ಶಿಕ್ಷಣ ಜೊತೆಗೆ ಸಂಸ್ಕಾರವನ್ನು ಕಲಿಸಿ ಅವರು ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಇರೋದ್ರಿಂದ ಅವ್ರಿಗೆ ಈ ಮೊನ್ನೆ ಕೌನ್ಸಿಲಿಂಗ್ ನಡೆದಂತ ಹಾವೇರಿ ಜಿಲ್ಲೆ ಒಳಗೆ ಪ್ರಥಮ ಸ್ಥಾನ ಪಡೆದು ಅವರು ಈಗ ಹೆಚ್ಚಿನ ಒಂದು ಅಧಿಕಾರ ವಹಿಸ್ಕೊಂಡು ಹೋಗಾಕತ್ತಾರ.
ಹಾ ಸರ್, ಈಗ ಈಗ ತಾನೇ ಸ್ಟಾರ್ಟ್ ಮಾಡ್ಯಾರ ಸರ್, ಅದು ಊಟ ಮಾಡಕತ್ತಿದ್ವಿ. ಹೌದು, ಓಕೆ ಸರ್.
ಅದಕ್ಕೆ ಅವ್ರು ಹೋಗ ಹೋಗಾಕತ್ತಾರ ಅಂತ ನಾವು ಅವ್ರಿಗೆ ಬರೀ ಮಾಸ್ತರ್ ಆಗಿ ಟ್ರಾನ್ಸ್ಫರ್ ಆಗ್ತಾ ಇದ್ರ ಅವ್ರಿಗೆ ನಾವು ಕಳ್ಸ್ಕೊಡ್ತಾ ಇದ್ದಿಲ್ಲ. ದಯವಿಟ್ಟಾಗಿ ಅವ್ರಿಗೆ ಹೆಚ್ಚಿನ ಒಂದು ಅವಕಾಶ ಹುದ್ದೆ ಸಿಕ್ಕಿದ್ರಿಂದ ಅವ್ರಿಗೆ ಇನ್ನು ಮುಂದೆ ಇನ್ನೂ ಹೆಚ್ಚಿಗೆ ಹುದ್ದೆ ಅವ್ರು ಸಿಗ್ಲಿ ಅಂತ ಹೇಳಿ ನಾವೆಲ್ಲರೂ ಹಾರೈಸ್ತೀವಿ. ಎಸ್ ಡಿ ಎಂ ಸಿ ಅವರಾಗ್ಲಿ, ನಮ್ಮ ಗ್ರಾಮಸ್ಥರಾಗ್ಲಿ, ಈ ನಮ್ಮ ಶಾಲೆ ಎಲ್ಲ ಏನ್ ಈ ಶಾಲೆ ಬುನಾದಿ ಹಳೆ ಮುಖ್ಯೋಪಾಧ್ಯಾಯರಂತ ಮಿಯಾಯ್ ಮಲ್ಲೂರ್ ಸರ್ ಅಂತಿದ್ದಾರೆ. ಈ ಶಾಲೆ ಕಟ್ಟಬೇಕಾದ್ರೆ ಒಂದೇ ಒಂದು ಸ್ಕೂಲ್ ಫಸ್ಟ್ ಒಂದೇ ಒಂದು ಶಾಲೆ ನಿರ್ಮಾಣ ಆಯ್ತು. ಅಲ್ಲಿಂದ ಅವ್ರು ಏಳು ಪತ್ ಮಾಡಿ ಒಂದನೇ ಕ್ಲಾಸ್ನಿಂದ ಎಂಟನೇ ಕ್ಲಾಸ್ವರೆಗಿನ ಅದನ್ನೆಲ್ಲ ನಮ್ಮೂರಿಗೆ ತರಬೇಕಾದ್ರೆ ಅವ್ರು ಹೆಚ್ಚಿನ ಆದ್ಯತೆ ಇದ್ದು ಅವ್ರು ಇಲ್ಲೇ ಪ್ರಥಮ ಬಾರಿ ಇಲ್ಲೇ ಶಿಕ್ಷಕರಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ಬಂದು ಇಲ್ಲೇ ನಿವೃತ್ತಿ ಹೊಂದಿರ್ತಾರೆ. ಅವರು ಕೂಡ ಇವತ್ತು ಈ ಬೀಳ್ಕೊಡೋ ಸಮಾರಂಭ ಬಂದಿದ್ರು. ಬೀಳ್ಕೊಡೋ ಸಮಾರಂಭ ಏನಂದ್ರೆ ಇದು ಹೆಸರಿಗೆ ಬೀಳ್ಕೊಡೋ ಸಮಾರಂಭ. ಒಂದು ಗ್ರಾಮದ ಎಲ್ಲ ಜನರದಾತು, ನಮ್ಮ ಶಾಲೆ ಮುದ್ದು ಮಕ್ಕಳದಾತು, ಅವರು ಅವ್ರ ಕೈಯಲ್ಲಿ ಕಲಿತು ಮುಂದಿನ ಶಾಲೆಗೆ ಹೋಗಿರ್ತಕ್ಕಂಥ, ಇಲ್ಲಿ ಒಂದನೇ ಕ್ಲಾಸಿಂದ ಎಂಟನೇ ತರಗತಿವರೆಗಿತ್ತು. ಒಂಬತ್ತನೇ ತರಗತಿಯಿಂದ ಮುಂದೆ ನಮ್ಮ ಬ್ಯಾಡಗಿ ತಾಲೂಕಲ್ಲಿ ಎಚ್ ಜಿ ಎಂ ಶಾಲೆಗೆ ಹೋಗ್ಬೇಕು ನಮ್ಮ ಮಕ್ಕಳು. ಇಲ್ಲಿ ಏನು ಇವರು ವಿದ್ಯಾಭ್ಯಾಸ ಕೊಟ್ಟಿದ್ರು, ಅದಕ್ಕಿಂತ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಅಲ್ಲಿ ತಗೊಂಡವರು. ಈ ಶಾಲೆ ಹೆಸರನ್ನು ನಮ್ಮ ಶಾಲೆಯಿಂದ ಓದಂತ ಮಕ್ಕಳು ಗಳಿಸಿದಾರೆ. ನಮ್ಮ ಶಾಲೆಗೆ ಒಂದು ಹೆಮ್ಮೆ ತರುವಂತ ಒಂದು ಗುರುಗಳಿದ್ರು ಇವರು. ಇವರು ಕೈಯಲ್ಲಿ ಕಲ್ತಂತ ಮಕ್ಕಳು ಎಲ್ರಿಗೂ ಕೂಡ ಅವ್ರಿಗೆ ಅಷ್ಟು ನೋವಾಗಿದೆ, ಅಪಾರ ನೋವಾಗೈತೆ. ಅವ್ರು ಹೋಗ್ಯಾರಂತ ನೋವಾಗೈತೆ, ಎಷ್ಟು ನೋವಾಗೈತಿ. ಅವ್ರ ಮುಂದೆ ಮತ್ತೊಂದು ದೊಡ್ಡ ಹುದ್ದೆಗೆ ಹೋಗ್ಯಾರ ಅನ್ನೋದು ಅಷ್ಟೇ ನಮ್ಮ ಮಕ್ಕಳಿಗೆಲ್ಲರಿಗೂ ಖುಷಿಯಾಗಿದೆ. ಎಲ್ಲರೂ ಗ್ರಾಮಸ್ಥರಿಂದ ನಾವು ಅವ್ರಿಗೆ ಧನ್ಯವಾದ ಹೇಳಿ ಅವ್ರು ಇನ್ನೂ ಹೆಚ್ಚಿನ ಒಂದು ಹುದ್ದೆಯನ್ನು ಅಲಂಕರಿಸ.
ಅಮೀರ್ ಬಾಷಾ ಗುರುಗಳು ಇರುವುದರಿಂದ ಮಕ್ಕಳು ಶಾಲೆಯಲ್ಲಿ ಪುಸ್ತಕದ ಶಿಕ್ಷಣದ ಜೊತೆಗೆ ನೈತಿಕ ಶಿಕ್ಷಣವನ್ನ ಕಲ್ತಿದ್ರು. ಒಂದು ವೇಳೆ ಅವರು ವರ್ಗಾವಣೆ ಆಗಿದ್ರೆ ಅವರನ್ನ ಬಿಟ್ಟುಕೊಡ್ತಿರ್ಲಿಲ್ಲ. ಅವರು ಪದೋನ್ನತಿ ಹೊಂದಿ ಉನ್ನತ ಸ್ಥಾನಕ್ಕೇರಿದ್ದಾರೆ ಎಂದು ಅವರನ್ನ ಬಿಟ್ಟುಕೊಡುತ್ತಿದ್ದೇವೆ ಎಂದು ಸಾರ್ವಜನಿಕರು ಹೇಳಿದರು.
ಆರಾಮಿಂದ ಮಾತಾಡ. ನಾನು ನಿಮ್ ಹಿಂದೆ ದುಬ್ಬ ತಗ್ಗಿಂದ ಹೋಗ್ತಾನೆ, ನಾನು ಒಂದ್ಸತಿ ಬರ್ತೇನೆ.
ಹೆಸರು ಮೊಹಮ್ಮದ್ ರಫೀಕ್ ಮಾಲಿ ಅಂತ, ಮಲ್ಲೂರು ಗ್ರಾಮಸ್ಥರ. ನಾನು ಈ ಉರ್ದು ಸ್ಕೂಲ್ ಟೀಚರ್ಸ್ ಇದ್ರು ಅಮೀರ್ ಬಾಷಾ ಸರ್ ಅಂತ. ಅವರು ಒಳ್ಳೆ ಗುರುಗಳು, ಅವ್ರು ಒಳ್ಳೆ ಶಿಕ್ಷಕರು ಮುಂದೆ ಅನ್ಕೊಂಡಾರ. ಆದ್ರೆ ನಾವು ಏಜ್ನಾಗ ದೊಡ್ಡವರಾಗಿ ಅವ್ರ ಕೈಯಾಗ ಕಲಿಬೇಕಾಗಿತ್ತು. ನಾವು ಇನ್ನೂ ಚಿಕ್ಕವ್ರು ಅದೀವಿ, ಯಾಕಂದ್ರೆ ನಮ್ಗೆ ಅವಕಾಶ ಅದು ಸಿಕ್ಕಿಲ್ಲ. ಇಂಥ ಗುರುಗಳ ಕಡೆ ಕಲಿಬೇಕಂದ್ರೆ ತುಂಬಾ ಪುಣ್ಯವಂತರ, ಪುಣ್ಯ ಮಾಡಿರ್ಬೇಕು ಅಂತ ಅಂಥವ್ರನ್ನ ಕಲಿಯೋಕೆ ಅವಕಾಶ ಐತಿ. ಆದ್ರೆ ಒಳ್ಳೆ ಕಡಿಮೆ ವರ್ಷದಾಗ ಒಳ್ಳೆ ಹೆಸರು ಮಾಡ್ಕೊಂಡು ಹೋಗ್ತಾರಂದ್ರೆ ಗುರುಗಳ ಅಂದ್ರೆ ಇವ್ರು ಅಮೀರ್ ಬಾಷಾ ಗುರುಗಳ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನ. ಇನ್ನೂ ಹೆಚ್ಚು ಹೇಳಾಕ ನಮ್ಗೆ ಬರುವಲ್ದು, ಯಾಕಂದ್ರೆ ಅವ್ರ ಬಗ್ಗೆ ಅಷ್ಟು ಅಭಿಮಾನ ಐತಿ ನಮ್ಗೆ.
ಎಷ್ಟ್ ಹೇಳಿದ್ರ ಕಡಿಮೆ ಅವ್ರ ಬಗ್ಗೆ.
ಮಲ್ಲೂರು ಕ್ಷೇತ್ರ, ಮಲ್ಲೂರು
ಎಷ್ಟೋ ಹೋಳಿಗೆ ಅಂದ್ರೆ ಸರ ಅವರು ಕಡಿಮೆನ.
ಕಡಿಮೆ, ಎಷ್ಟ್ ಎಷ್ಟು ಹೇಳಿದ್ರು ಕಡಿಮೆನ.
ಈಗ ಇವ್ರು ಹೇಳ್ದಂಗ ಅಲ್ಪ ವಯಸ್ಸಿನಲ್ಲಿ ಸರ ಸಣ್ಣ ಪ್ರಮಾಣದ ಒಂಬತ್ತು ವರ್ಷ ಶಿಕ್ಷಣದಕ್ಕಿಂತ ಮೂವತ್ತೈದು ವರ್ಷ ಶಿಕ್ಷಣ ಮಾಡಿದಂತ ಟೀಚರ್ಸ್ ಅನ್ನ ಮೀರಿಸಿ ಇವ್ರು ಶಿಕ್ಷಣ ಕೊಟ್ರ ಅಂತಂದ್ರ.
ನಮ್ಗೇನಪ್ಪಾ ಅವ್ರ ಕೈಯಾಗ ಕಲಿಯೋ ಅವಕಾಶಗಳು ನಮ್ಗೆ ಸಿಕ್ಕಿಲ್ಲ. ನಾವು ಸಿಕ್ಕಿದ್ರೆ ನಮ್ಮ ಮಕ್ಕಳಾದ್ರೂ
ಹ್ಮ್.
ಒಳ್ಳೆ ಟೀಚರ್ ಅಂತ ಟೀಚರ್ ಎಲ್ಲೋದ್ರು ಹೆಸರು ಮಾಡ್ತಾರ.
ಏ ಮಾಮು ಕಳ್ಳೆ ಜರ.
ಅಂತವ್ರ ಮತ್ತೆ ಅಂತವ್ರು ನಮ್ಗೆ ಮತ್ತೆ.
ಚಂದ ಮುಂದುವರ.
ಮಾಮ, ಒಂದ್ ಸ್ವಲ್ಪ ಮುಂದ್ ಸರಿ ಹಂಗ ಸತ.
Okay sir.
ಉತ್ತಮ ಸಮಾಜವನ್ನ ನಿರ್ಮಿಸುವಲ್ಲಿ ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗುತ್ತದೆ. ಅಂತಹ ಶಿಕ್ಷಣವನ್ನ ನೀಡಿದಂತಹ ಅಮೀರ್ ಪಾಷಾ ಅವರನ್ನ ಅಮೀರ್ ಪಾಷಾ ಅವರ ಸೇವೆಯನ್ನ ನಾವು ಇನ್ನು ಮುಂದೆ ಕಳೆದುಕೊಳ್ಳುತ್ತಿದ್ದೇವೆ ಎಂದು ಗದ್ಗದರಾದರು.
हाँ सर, हाँ सर, हाँ सर, बुला लीजिए, बुला लीजिए। ए, तुम्हें फोटो करने वाले सर को ही वहाँ, सर को यहाँ, सर को टच छोड़ो।
खालिक हो तू खुदाया, मालिक हो तू खुदाया, इंसान भी है तेरे, हैवान भी है तेरे, जानदार भी है तेरे, बेजान भी है तेरे, हर एक गुलाम तेरा, प्यारा है नाम तेरा। ऐ दो जहां के वाले, ऐ गुलशनों के माली, गुलाब जैसी है गुलाब लगती है, गुलाब जैसी है गुलाब लगती है, हल्का सा मुस्कुराती है, लाजवाब लगती है। अस्सलाम वालेकुम। कमाल सौदागर का बहुत बहुत शुक्रिया। अब इसके बाद नात पेश करने के लिए मैं अर्शिया को दावत देती हूँ, आए और नात पेश। अस्सलाम वालेकुम रहमतुल्लाहि व बरकातुहू। के मोहम्मद पर दीवानी ज़माना है, जिस जिसको भी देखा है वो उनका दीवाना है। रोज़ा है जो आका का, जन्नत का वो टुकड़ा है। रोज़ा है जो आका का, जन्नत का वो टुकड़ा है। बिछड़े में तो अम्मा के रहमत का खजाना है। बिछड़े में तो अम्मा के रहमत का खजाना है। तुम देखे मोहम्मद पर कुर्बान ज़माना है। जिस जिसको भी देखा है वो उनका दीवाना है। उस दिन से बुलंदी पर पहुंची है मेरी किस्मत।